ಸೊ ಈ ಈ ಭಾಗಕ್ಕೆ ಏನಂತಾರೆ ಮನೆ ಭಾಗ?
ನೋಡಿ, ಇದು ನಾವು ಆ ಕಡೆಯಿಂದ ಮಾಳಿಗೆ ಮನೆ, ಬನ್ಸಾಲೆ, ಈ ಕಡೆ ಬಂದ್ವಿ.
ಹ್ಮ್ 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 ಹಾ ಹಾ
ಇಲ್ಲಿ ಬನ್ನಿ, ಹೀಗೆ ಬಂದ್ರೆ ನೋಡಿ ಇದು ಎಂಟ್ರೆನ್ಸ್. ಆ ಕಡೆಯಿಂದ ನಾವು ಹಾಗೆ ಬಂದ್ವಿ ಆಯ್ತಾ.
ಹಾ
ಇದಕ್ಕೆ ಇಲ್ಲಿ ಒರಳು ಕಲ್ಲಿದೆ, ಕುಟ್ಟ ಚೌಕಿ ಅಂತ ಇದಕ್ಕೆ ಹೆಸರು.
ಹಾ
ನೋಡಿ, ಹಿಂಗಿದು ಓಪನ್ ಇದೆ, ಈ ತರ ಇಲ್ಲಿ ಇದಿದೆ.
ಕುಟ್ಟ ಚೌಕಿ ಅಂತ. ಹಾ ಓ ಬಾವಿ ಗಿವಿ ಎಲ್ಲ ಇದೆ. ಹಾ ಆ ಬದಿಗೆ ಕೊಟ್ಕೆ.
ಹಾ, ಬಾವಿ ಎಲ್ಲ ಇದೆ. ಇಲ್ಲಿ ನೋಡಿ ಪತ್ತಾಸ್ ಇದೆ, ನಾನು ಪತ್ತಾಸ್ ಮಾಡಿದ್ನಲ್ಲ ಇದು ನೋಡಿ, ಹಳೆ ಪೇಂಟ್ ಮಾಡಿ ಇಟ್ಟಿದ್ದಾರೆ, ಅಂದ್ರೆ ಈ ಬರ್ಲೆ ಗಿರ್ಲೆ ಬರಬಾರ್ದು ಕುಟ್ಟೋದೆಲ್ಲ.
ಹ್ಮ್ ಸೊ ಕುಟ್ಟ ಚೌಕಿ ಇಲ್ಲಿ ಕುಟ್ಟದೆಲ್ಲ. ಹ್ಮ್
ಅಂದ್ರೆ ನೀವು ಹಿಂದೆಲ್ಲ ಅವಲಕ್ಕಿ ಭತ್ತ, ಅರಳು, ಆಮೇಲೆ ಅಕ್ಕಿ ಕುಟ್ಟೋದು, ಶ್ರಾದ್ದಗಳಿಗೆ ವಡೆ ಮಾಡ್ಬೇಕಾದ್ರೆ ಅಕ್ಕಿ ಕುಟ್ತಿದ್ರು ಒನಕೆನಲ್ಲಿ, ಅದಕ್ಕೆ ಕುಟ್ಟ ಚೌಕಿ ಅಂತ ಹೆಸರು.
ಹ್ಮ್ ಹ್ಮ್ ಹಾ ಹಾ ಕುಟ್ಟ ಚೌಕಿ ಅಂತ. ಹಾ ಹ್ಮ್ ಹಾ ಇಲ್ಲಿದೆಯಲ್ಲ.
ನೋಡಿ ಇಲ್ಲಿದೆ, ಇದು ಕುಟ್ಟ ಚೌಕಿ ಅಂತ.
ಹಾ
ಅವಲಕ್ಕಿ ಗಿವಲಕ್ಕಿ ಮಾಡ್ತಿತ್ತು ಮನೇಲಿ.
ಹ್ಮ್ ಮನೇಲಿ ಮಾಡ್ಕೊಳ.
ಅವಲಕ್ಕಿ ಎಲ್ಲ ಮನೇಲೆ ಮಾಡ್ತಿದ್ವಿ, ಕುಟ್ಟಿ ಹುರಿತಿದ್ರು ಹೆಂಗಸರು ಮಡಿನಲ್ಲೇ ಮಾಡ್ಕೊಂಡು.
ಹಾ ಹಾ ಹ್ಮ್
ಇದಕ್ಕೆ ಅದಕ್ಕೆ ಕುಟ್ಟ ಚೌಕಿ ಅಂತ ಇದಕ್ಕೆ ಹೆಸರು.
ಅಲ್ಲಿ ಭತ್ತ ಕುಟ್ಟೋದು.
ಇದು ಒಂದು ಭತ್ತ ಕುಟ್ಟೋದು, ಒಂದು ಅವಲಕ್ಕಿ.
ಅವಲಕ್ಕಿದು. ಸೊ ಅದಕ್ಕೆ ಕುಟ್ಟ ಚೌಕಿ ಅದಕ್ಕೆ ಬಂದಿರೋದು.
ಹಾ, ಆಮೇಲೆ ನೋಡಿ ಅಲ್ಲಿ ನಾನು ನಿಮ್ಗೆ ಬ ಅಡಕೆ ರಾಶಿ ಮಾಡಿದಾಗ ಕಳ್ಸೋದು ಅಂತ ಇಲ್ಲಿಗೆ ಹಿಂಗ್ ಕಳ್ಸ್ಬಿಟ್ಟು ಇಲ್ಲಿ ಚೀಲ ಹಿಡಿಯೋದು.
ಆ ಮೇಲ್ಗಡೆಯಿಂದ ಹಾಕ. ಹಾ ಸೊ ಇಲ್ಲಿ.